ಅದು ಎರಡ್ ಸಾವಿರದ ಹದಿನೆಂಟರ ಜನವರಿ ತಿಂಗಳು. ಮುಂಬೈನಿಂದ ಸಿಂಗಾಪುರದ ಕಡೆ ಹೊರಟು ನಿಂತಿತ್ತು Air Blue three nought seven ಅನ್ನೋ ವಿಮಾನ. ಆ ವಿಮಾನದಲ್ಲಿ ನೂರಿಪ್ಪತ್ತಾರು ಜನ ಪ್ರಯಾಣಿಕರು ಮತ್ತು ಆರು ಜನ ಸಿಬ್ಬಂದಿ ವರ್ಗದವರು ಇದ್ದರು. ಅಂದಿನ ಹವಾಮಾನ ಸಹಜವಾಗಿತ್ತು. ವಿಮಾನದಲ್ಲಿ ಯಾವುದೇ ಲೋಪದೋಷವಾಗಲಿ ಇಂಧನದ ಕೊರತೆಯಾಗಲಿ ಇರಲಿಲ್ಲ. ಮುಂಬೈನ ನಿಲ್ದಾಣದಲ್ಲಿ ಆಕಾಶಕ್ಕೆ ಹಾರಲು ತುದಿಗಾಲಿನಲ್ಲಿ ನಿಂತಿತ್ತು. ನೂರಾರು ಕನಸುಗಳನ್ನ ಹೊತ್ತ ಪ್ರಯಾಣಿಕರು ಹಕ್ಕಿಯಂತೆ ಹಾರಲು ಕಾತುರದಿಂದ ಕುಳಿತಿದ್ರು. ಆಗಲೇ ರಾತ್ರಿ ಹತ್ತು ಗಂಟೆಯ ಸಮಯ ಅದು. ಏರ್ ಬ್ಲೂ ವಿಮಾನ ಅದಾಗೆ ಆಕಾಶಕ್ಕೆ ಜಿಗಿದಿತ್ತು. ಸಿಂಗಾಪುರದ ಕಡೆ ತನ್ನ ಪ್ರಯಾಣವನ್ನ ಬೆಳೆಸಿತ್ತು. ಸುಮಾರು ಹನ್ನೆರಡು ಗಂಟೆಯ ಸಮಯದಲ್ಲಿ ರೆಡಾರ್ನಿಂದ ಆ ವಿಮಾನ ತನ್ನ ಸಂಪರ್ಕವನ್ನ ಸಂಪೂರ್ಣವಾಗಿ ಕಳೆದುಕೊಂಡಿತ್ತು. ಕಮಾಂಡ್ ಸೆಂಟರ್ನಲ್ಲಿ ಹಾಗೂ ಪ್ಯಾಸೆಂಜರ್ ಸೆಂಟರ್ನಲ್ಲಿ ಎಲ್ಲರೂ ಬೆಚ್ಚಿ ಬಿದ್ದಿದ್ದರು. ಸಖಿಯರು ಪ್ರಯಾಣಿಕರನ್ನ ಸಾಂತ್ವನಗೊಳಿಸುವುದರಲ್ಲಿ ಬ್ಯುಸಿಯಾಗಿದ್ದರು. ಆದರೂ ಕೂಡ ಪ್ರಯಾಣಿಕರು ಗಾಬರಿಯಾಗಿದ್ರು. ಪೈಲಟ್ನಿಂದ ಯಾವುದೇ ಸಿಗ್ನಲ್ ಕೂಡ ಬಂದಿರಲಿಲ್ಲ. ಮೇಡೆ ಅನ್ನೋ ತುರ್ತು ಸಂದೇಶವೂ ಕೇಳಿಸಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ವಿಮಾನವು ಆಕಾಶದಿಂದ ಮಾಯವಾಗಿತ್ತು. ಹವಾಮಾನದ ನಕ್ಷೆ ತೋರಿಸಿದಂತೆ ಆ ಪ್ರದೇಶದಲ್ಲಿ ವಿಚಿತ್ರವಾದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಚಟುವಟಿಕೆಗಳು ನಡೆದಿದ್ದವು. ಒಂದು ರೀತಿಯ ಚುಂಬಕೀಯ ಅಲೆಗಳು ಎಲ್ಲ ಉಪಕರಣಗಳನ್ನ ಸ್ಥಗಿತಗೊಳಿಸಿದ್ದವು. ಮಾರನೇ ದಿನ ಬೆಳಗ್ಗೆ ನೌಕಾಪಡೆ ಮತ್ತು ವಿಮಾನ ಹುಡುಕಾಟ ತಂಡಗಳು ಸಮುದ್ರದ ಮೇಲೆ ತಮ್ಮ ಹುಡುಕಾಟವನ್ನ ಪ್ರಾರಂಭಿಸಿದ್ದವು. ಹಲವು ದಿನಗಳ ತನಕ ಹುಡುಕಾಟ ನಡೆಸಿದರೂ ಯಾವುದೇ ಚೂರು, ಯಾವುದೇ ಅವಶೇಷ, ಯಾವುದೇ ಸಣ್ಣ ಬಿಡಿಭಾಗಗಳು ಸಿಕ್ಕಿರಲಿಲ್ಲ. ವಿಮಾನ ಹಾದು ಹೋದ ಪ್ರದೇಶವನ್ನ ಡೆಡ್ ಸ್ಕೈ ಝೋನ್ ಎಂದು ಕರೆಯಲು ಶುರು ಮಾಡಿದ್ದರು. ಮೂರು ತಿಂಗಳುಗಳ ನಂತರ ಇಂಡೋನೇಷ್ಯಾ ಹತ್ತಿರದ ದ್ವೀಪದ ಮೀನುಗಾರರು ರಾತ್ರಿಯಲ್ಲಿ ಆಕಾಶದಲ್ಲಿ ಒಂದು ವಿಮಾನದ ದೀಪಗಳನ್ನ ನೋಡಿದ್ರಂತೆ. ಅದು ಶಬ್ದವಿಲ್ಲದೆ ಹಾರುತ್ತಿತ್ತಂತೆ. ಆದರೆ ಅದರ ಒಳಗಿದ್ದ ಪ್ರಯಾಣಿಕರೆಲ್ಲರೂ ಮೇಡೆ ಮೇಡೆ ಅಂತ ಕೂಗಾಡುತ್ತಿದ್ದರಂತೆ. ಅದನ್ನ ನೋಡಿದ ಮೀನುಗಾರರು ಮುಂದೆಂದೂ ಕೂಡ ರಾತ್ರಿ ಹೊತ್ತು ನೀರಿಗೆ ಇಳಿಯಲು ಭಯಪಡುತ್ತಿದ್ದರಂತೆ. ಸುಮಾರು ಮೂರು ನಾಲ್ಕು ಬಾರಿ ಆಕಾಶದಲ್ಲಿ ರಾತ್ರಿ ಹೊತ್ತು ಆ ವಿಮಾನ ಶಬ್ದವಿಲ್ಲದೆ ಬೆಳಕಿನೊಂದಿಗೆ ಹಾರಾಡುತ್ತಿತ್ತಂತೆ. ಕೆಲವರು ಅದನ್ನ ಭೂತದ ವಿಮಾನ ಅಂತ ಕರೆಯಲಾರಂಭಿಸಿದ್ದರಂತೆ. ವಿಜ್ಞಾನಿಗಳು ಹೇಳಿದ್ದು ಬಹುಶಃ ಆ ವಿಮಾನ ಬೇರೆ ಯಾವುದೇ ಪ್ರದೇಶದಲ್ಲೂ ಕ್ರಾಶ್ ಆಗಿರಬಹುದು, ಇಲ್ಲ ಯಾವುದೋ ಕಣಿವೆಯ ಪ್ರದೇಶದ ಒಳಗೆ ಬಿದ್ದಿರಬಹುದು ಅಂತ. ಆದರೆ ಕೆಲವರ ವಾದ ಆ ವಿಮಾನ ಯಾವುದೋ ನಿರ್ಜನ ಪ್ರದೇಶದಲ್ಲಿ ಇಳಿದಿರಬಹುದು, ಅಲ್ಲಿಯೇ ಸಿಕ್ಕಿ ಹಾಕಿಕೊಂಡಿರಬಹುದು ಅನ್ನೋದು. ಆದರೆ ಜನರು ಯಾವುದನ್ನು ಕೂಡ ನಂಬಲಿಲ್ಲ, ಯಾಕಂದರೆ ಯಾವುದೂ ಕೂಡ ಪತ್ತೆಯಾಗಲೇ ಇಲ್ಲ. ಐದು ವರ್ಷಗಳ ನಂತರ ಉಪಗ್ರಹ ಚಿತ್ರಗಳಲ್ಲಿ ಒಂದು ಕ್ಷಣದೊಳಗೆ ಕಾಣೆಯಾದ ವಿಮಾನದ ನಂಬರಿನಂತೆಯೇ ಇರುವ ಚಿಹ್ನೆ ಪೆಸಿಫಿಕ್ ಸಮುದ್ರದ ಮಧ್ಯೆ ಕಂಡುಬಂದಿತ್ತು. ಕೂಡಲೇ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಯಾವುದೇ ವಿಮಾನ ಇರಲಿಲ್ಲ.
ಆ ದಿನದಿಂದ ಆ ಪ್ರಕರಣವನ್ನ ಆಕಾಶದ ನಾಪತ್ತೆ ರಹಸ್ಯ ಅಂತ ಕರೆಯಲಾಗುತ್ತಿದೆ. ಇದುವರೆಗೂ ಆ ವಿಮಾನ ಎಲ್ಲಿ ಹೋಯ್ತು, ಏನಾಯಿತು, ಅದರೊಳಗಿದ್ದ ಪ್ರಯಾಣಿಕರು, ಸಿಬ್ಬಂದಿಗಳು ಏನಾದರೂ ಬದುಕಿದ್ದಾರಾ ಅಥವಾ ಸತ್ತಿದ್ದಾರಾ ಅನ್ನೋ ಯಾವ ಮಾಹಿತಿಯೂ ರಕ್ಷಣಾ ಸಿಬ್ಬಂದಿಗಳಿಗೆ ಸಿಕ್ಕಲೇ ಇಲ್ಲ. ಇಲ್ಲಿಯವರೆಗೂ ಸಹ Air Blue three nought seven ಅನ್ನೋ ವಿಮಾನದ ಸಣ್ಣ ಸಣ್ಣ ಕುರುಹುಗಳು ಸಹ ಯಾರಿಗೂ ಸಿಕ್ಕೇ ಇಲ್ಲ. ಆದರೆ ರಾತ್ರಿಯ ಹೊತ್ತಲ್ಲೇ ನಿಗೂಢವಾಗಿ ಹಾರಾಡುತ್ತದೆ ಅನ್ನೋ ಮಾತುಗಳು ಈಗಲೂ ಕೇಳಿಬರುತ್ತವೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.